ಬಾ, ಒಂದು ಬ್ಲೌಸ್ ಒಂದು ರವಿಕೆ ಅಂತ ಹೊಲಿಸೋದು ಎಷ್ಟು ಕಷ್ಟ. ಎಲ್ಲ ಚೆನ್ನಾಗಿ ಹೊಲಿತಾರೆ, ಎಲ್ಲರೂ ಅಂದ್ರು ಎಷ್ಟು ಚೆನ್ನಾಗಿದೆ ಎಷ್ಟು ಚೆನ್ನಾಗಿದೆ ಅಂತ. ಆದ್ರೂ ಯಾಕೋ ಫಿಟ್ಟಿಂಗ್ ಸರಿಗಿಲ್ಲ ಅನ್ಸುತ್ತೆ. ಎಲ್ರದ್ದು ಇದೇ ಪ್ರಾಬ್ಲಮ್ ಅಲ್ವಾ? ಎಲ್ರು ಮನೆಯಲ್ಲೂ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಆಗಂತ ತೊಂದರೆ ಇದು. ಎಲ್ಲ ಚೆನ್ನಾಗಿರುತ್ತೆ, ಏನೋ ಒಂದು ಸ್ವಲ್ಪ ಫಿಟ್ಟಿಂಗ್ ಸರಿಗಿಲ್ಲ ಅನ್ನೋದು ಒಂದು ಪ್ರಾಬ್ಲಮ್ ಆಗ್ಬಿಡುತ್ತೆ. ಇದೇ ರವಿಕೆ ಪ್ರಸಂಗ ಸಿನಿಮಾದ ಒಂದು ಸಣ್ಣ ಎಳೆ. ಇದನ್ನ ಅದ್ಭುತವಾಗಿ ನಿರ್ದೇಶಕ ಸಂತೋಷ್ ಅವರು ಚಿತ್ರ ಮಾಡಿದ್ದಾರೆ. ನಮ್ಮ ಸ್ನೇಹಿತರೆಲ್ಲ ಇದರಲ್ಲಿ ಅಭಿನಯಿಸಿದ್ದಾರೆ. ಪದ್ಮಜ ರಾವ್ ಅವರಿದ್ದಾರೆ, ಪ್ರಮೀಳಾ ಸುಬ್ರಹ್ಮಣ್ಯ ಅವರಿದ್ದಾರೆ, ಎಲ್ಲರೂ ಅಮೋಘವಾಗಿ ಅಭಿನಯಿಸಿದ್ದಾರೆ. ಇಡೀ ಚಿತ್ರನ ಒಂದು ತಿಳಿ ಹಾಸ್ಯದ ಮುಖಾಂತರ ನಗಿಸ್ತಾ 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 ಈ ಚಿತ್ರನ ನೋಡ್ಕೊಂಡು ಹೋಗುವಂತ ಒಂದು ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ ಸಂತೋಷ್ ಅವರು. 16ನೇ ತಾರೀಕು ನಾವೆಲ್ಲ ಹೋಗೋಣ, ಈ ಸಿನಿಮಾ ನೋಡೋಣ, ಈ ರವಿಕೆ ಪ್ರಸಂಗನ ಎಂಜಾಯ್ ಮಾಡೋಣ ಬನ್ನಿ.